ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಖೇನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲದ ಇನ್ನಿತ ಸುದ್ದಿಗೊಂಚలను ಶುರು ಮಾಡ್ತಂದಿಲ್ಲ. ಸುದ್ದಿಗೊಂಚಲ್ಗೆ ಸ್ವಾಗತ. ಲೋಕಸಭಾ ವಿಪಕ್ಷ ನಾಯಕೆ ರಾಹುಲ್ ಗಾಂಧಿಯನ್ನ ವಿರುದ್ಧ ವಿವಾದಾತ್ಮಕ ಹೇಳಿಕೆ ಪಂಡಿನ ಡಾಕ್ಟರ್ ವೈ ಭರತ್ ಶೆಟ್ಟರ್ನ ಹೇಳಿಕೆಯನ್ನು ಖಂಡಿಸಾದ ಕುಡ್ಲ ನಗರ ಬೊಕ್ಕ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಮುತಾಲಿಕಿಡು ಕುಡ್ಲ ಮಹಾನಗರ ಪಾಲಿಕೆ ಕಚೇರಿ ಎದುರುಡು ಬಾರಿ ಜೋಡೆ ಪ್ರತಿಭಟನೆ ನಡೆತದು ರಸ್ತೆ ತಡೆಲ ನಡಪಾಯರು.
ಧಿಕ್ಕಾರ ಧಿಕ್ಕಾರ ಭರತ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಭರತ್ ಶೆಟ್ಟಿಗೆ ಧಿಕ್ಕಾರ.
ಲೋಕಸಭಾ ವಿಪಕ್ಷ ನಾಯಕೆ ಕಾಂಗ್ರೆಸ್ದ ರಾಷ್ಟ್ರೀಯ ಮುಖಂಡೆ ರಾಹುಲ್ ಗಾಂಧಿ ಲೋಕಸಭೆಟ್ ಪಾತೆರ್ನ ವಿಷಯಕ್ಕೆ ಸಂಬಂಧಿಸಾದ ಬಿಜೆಪಿ ದಕ್ಲು ಪ್ರತಿಭಟನೆ ನಡಪಾದಿತ್ತೇರು. ಈ ಪೊರ್ತು ಕುಡ್ಲ ಉತ್ತರ ಶಾಸಕರು ಡಾಕ್ಟರ್ ವೈ ಭರತ್ ಶೆಟ್ಟಿ ರಾಹುಲ್ ಗಾಂಧಿನ ಹೇಳಿಕೆಯನ್ನು ಖಂಡಿಸಾದ ರಾಹುಲ್ ಗಾಂಧಿಯರ್ನ ಕೆಪ್ಪೆಗು ಆಕೋಡಿತನ ಪಂಡದು ಪಂಡದಿತ್ತೇರು. ಈ ಹೇಳಿಕೆಯನ್ನು ಖಂಡಿಸಾದ ಕುಡ್ಲ ನಗರ ಬೊಕ್ಕ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ವತಿರ್ದು ಕುಡ್ಲ ಮಹಾನಗರ ಪಾಲಿಕೆ ಎದುರುಡು ಬುಧವಾರ ಕಾಂಡೆ ಬಾರಿ ಜೋರುಡೆ ಪ್ರತಿಭಟನೆ ನಡಪಾದು ಧಿಕ್ಕಾರ ಪಾಡಿಯರು.
ಭರತ್ ಶೆಟ್ಟಿಗೆ ಧಿಕ್ಕಾರ, ಭರತ್ ಶೆಟ್ಟಿಗೆ ಧಿಕ್ಕಾರ, ಭರತ್ ಶೆಟ್ಟಿಗೆ ಧಿಕ್ಕಾರ.
ಈ ಪೊರ್ತು ವರರ್ದೊರನೆ ತಾದಿ ನಡುಕು ಬತ್ತಿನ ಕಾಂಗ್ರೆಸ್ ಕಾರ್ಯಕರ್ತರು ರಸ್ತೆ ತಡೆಲ ನಡಪಾಯರು. ಈ ಪೊರ್ತು ಐವನ್ ಡಿಸೋಜ ಸೇರಿನಂಚ ಕಾಂಗ್ರೆಸ್ ಮುಖಂಡರೇನು ಪೊಲೀಸರು ಹರಸಾಹಸ ಮಲ್ತದು ಬರಿಕು ನೂಕುದು ತಾದಿ ಸಂಚಾರನು ಸರಿ ಮಲ್ಪೆರೆ ಪೊನೆಯರು.
ಮಲ್ಲ ಸಂಖ್ಯೆದ ಕಾಂಗ್ರೆಸ್ ಕಾರ್ಯಕರ್ತೆರ್ನ ದಂಡೆ ಪ್ರತಿಭಟನೆಡ್ ಪಾಲ್ಪಡೆದಿತ್ತೆರು.
ಸುದ್ದಿಗೊಂಚಲಿಗೆ ಸ್ವಾಗತ. ಕಾಂಗ್ರೆಸ್ ನಾಯಕರು ಹಿಂದೂರಿನ ವಿರುದ್ಧ ಎಂಚಿನ ಪಾತೆರಂಡಲ ಕೇಸ್ ಆಪುಜಿ. ಲೋಕಸಭಾ ನಾಯಕೆ ರಾಹುಲ್ ಗಾಂಧಿ ಸಂಸತ್ತುಡು ಎಂಚಿನ ಪಾತೆರಡಲ ಕೇಸ್ ಆಪುಜಿ. ಅಂಚಾದ್ ಹಿಂದುಲೆಗ್ ಅಪಮಾನ ಮಲ್ತಿನ ಕಾಂಗ್ರೆಸ್ ನಾಯಕರು ಕ್ಷಮೆ ನಡೆಮುಟ್ಟ ಬಿಜೆಪಿ ಯುವ ಮೋರ್ಚಾ ಹೋರಾಟ ಮಲ್ಪುಂಡು ಪಂಡದು ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ನಂದನ್ ಮಲ್ಯ ಸುದ್ದಿಗೋಷ್ಠಿ ತೆರಿಪಾದರು.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಡು ಸುದ್ದಿಗೋಷ್ಠಿಡು ಪಾತೆರ್ನ ಯುವ ಮೋರ್ಚಾ ಅಧ್ಯಕ್ಷರು ನಂದನ್ ಮಲ್ಯ ಕಾಂಗ್ರೆಸ್ ನಾಯಕರು ಕಾನೂನುದ ರಕ್ಷಣೆ ಉಂಡು ಪಣದು ಅವೆನು ದುರುಪಯೋಗ ಮಲ್ತೊಂದು ಹಿಂದುಲೆಗ್ ಅಪಮಾನ ಆಪುನಂಚಿನ ಪಾತೆರ ಪನ್ಪರು. ಅಂಚಾದ್ ಕಾಂಗ್ರೆಸ್ ನಾಯಕರು ಕ್ಷಮೆ ಕೇನ್ನಡೆ ಮುಟ್ಟ ಯುವ ಮೋರ್ಚಾ ನಿರಂತರ ಹೋರಾಟ ಮಲ್ಪುಂಡು ಪಂಡ ತೆರಿಪಾಯರು.
ಎಂ ಎಲ್ ಎಗಳಿದ್ದಾರೆ, ಡಾಕ್ಟರ್ ಭರತ್ ಶೆಟ್ಟಿ ಅವರು. ಅವರು ಶಾಸಕರಾಗುವ ಮೊದಲೇ ನನಗೆ ಶಾಸಕ ಸ್ಥಾನಕ್ಕಿಂತ ಹಿಂದುತ್ವ ಮುಖ್ಯ ಅಂತ ಹೇಳ್ಕೊಂಡು ಬಂದವರು. ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಮತದ ಅಂತರದಲ್ಲಿ ಗೆದ್ದಂತ ಶಾಸಕರು ಡಾಕ್ಟರ್ ಭರತ್ ಶೆಟ್ಟಿ ಅವರು. ಇವತ್ತು ಕಾಂಗ್ರೆಸ್ನ ಎಂ ಎಲ್ ಸಿ ಆದಂತ ಐವನ್ ಡಿಸೋಜ ಅವರು ಹಿಂಬಾಲಿನಿಂದ ಅಧಿಕಾರಕ್ಕೆ ಬಂದಂತವರು. ಇವರಿಗೆ ಭರತ್ ಶೆಟ್ಟಿ ಅವರ ಬಗ್ಗೆ ಮಾತನಾಡೋದು ಯಾವುದೇ ನೈತಿಕ ಹಕ್ಕಿಲ್ಲ. ಬಹುಶಃ ನಾಳೆ ಯಾರಾದರೂ ಕ್ರೈಸ್ತ ಧರ್ಮದ ಬಗ್ಗೆ ಈ ರೀತಿ ಮಾತನಾಡಿದ್ರೆ ಐವನ್ ಡಿಸೋಜ ಅವರು ಸುಮ್ಮನೆ ಕೂತ್ಕೊಳ್ತಾರಂತ ಈ ಮೂಲಕ ನಾವು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇಲ್ಲ ಯಾವ್ದಾದ್ರೂ ಮುಸಲ್ಮಾನ್ ಧರ್ಮದ ಬಗ್ಗೆ ಯಾರಾದ್ರೂ ಇಂಥ ಟೀಕೆಗಳನ್ನು ಮಾಡಿದ್ರೆ ಮುಸಲ್ಮಾನ ನಾಯಕರು ಸುಮ್ಮನೆ ಇರ್ತಾರ? ಕೇವಲ ಶಾಂತಿ ಮತ್ತೆ ತಾಳ್ಮೆ ಬರೀ ಹಿಂದೂ ಸಮಾಜ ತೋರಿಸ್ಬೇಕಾಗ್ತದ? ಈ ಪ್ರಶ್ನೆಗಳನ್ನ ನಾವು ಇವತ್ತು ಕಾಂಗ್ರೆಸ್ ನಾಯಕರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ ಹಿಂದುತ್ವದ ಭದ್ರಕೋಟೆ ಅಲ್ಲ ಈ ದಕ್ಷಿಣ ಕನ್ನಡ ಅಂತ ಹೇಳ್ತಾ ಇತ್ತು. ಧರ್ಮದ ಜಾತಿಯ ಆಧಾರದಲ್ಲಿ ರಾಜಕಾರಣ ಮಾಡಿ ಇಡೀ ಧರ್ಮವನ್ನು ಒಡೆದಾಕುವಂತ ಕೆಲಸಕ್ಕೆ ಕೈ ಹಾಕಿತ್ತು. ಹಿಂದುತ್ವದ ಭದ್ರಕೋಟೆ ಅಲ್ಲ ಹೇಳುವ ಮುಖಾಂತರ ಇವರು ಯಾರನ್ನು ಓಲೈಸ್ಲಿಕ್ಕೆ ಹೋಗಿದಂತ ಇವತ್ತು ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ನಿನ್ನೆ ಕಾವಲಲ್ಲಿ ಏನು ಹೋರಾಟ ಯುವ ಮೋರ್ಚಾದ ಮೂಲಕ ನಡೆದಿತ್ತು, ಈ ಹೋರಾಟ ಅಲ್ಲಿಗೆ ನಿಲ್ಲೋದಿಲ್ಲ. ಕಾಂಗ್ರೆಸ್ನ ನಾಯಕರು ಇಡೀ ಹಿಂದೂ ಧರ್ಮದ ಕ್ಷಮೆಯನ್ನು ಕೇಳುವವರೆಗೆ ನಿರಂತರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇರ್ತೇವೆ. ಯಾವುದೇ ರೀತಿಯ ನೀವು ಕೇಸನ್ನು ನಮ್ಮ ಮೇಲೆ ಹಾಕಿ, ಯಾವುದೇ ರೀತಿಯ ದಬ್ಬಾಳಿಕೆಯನ್ನು ಮಾಡಿ, ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಹಿಂದುತ್ವಕ್ಕೋಸ್ಕರ ಯಾವತ್ತೂ ಹೋರಾಟವನ್ನು ಮಾಡ್ತೇವೆ ಅಂತ ಈ ಮೂಲಕ ನಾವು ಈ ಜಿಲ್ಲೆಯ ಜನರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಇದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕಂತ ಹೇಳಿದಾಗ ಇದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡ್ಲಿಕ್ಕೆ ಕಾಂಗ್ರೆಸ್ ನಾಯಕರಲ್ಲಿ ಪೌರುಷ ಇರಲಿಲ್ಲ. ಕೇರಳದಲ್ಲಿ ಮುಸ್ಲಿಂ ಲೀಗ್ನವರು ಹಿಂದೂಗಳನ್ನ ದೇವಸ್ಥಾನದ ಮುಂಚೆ ಮುಂದೆ ಸುಟ್ಟು ಹಾಕಬೇಕಂತ ಹೇಳ್ಬೇಕಾದ್ರೆ ಯಾವುದೇ ಒಬ್ಬ ಕಾಂಗ್ರೆಸ್ ನಾಯಕ ಹಿಂದೂಗಳನ್ನು ಸಮರ್ಥಿಸುವಂತ ಒಂದು ಕೆಲಸಕ್ಕೆ ಕೈ ಹಾಕಲಿಲ್ಲ. ನಿನ್ನೆ ಟಿಎಂಸಿಯ ಮೇಯರ್ ಏನು ಎಲ್ಲಾ ಧರ್ಮಕ್ಕಿಂತ ಮುಸ್ಲಿಂ ಧರ್ಮ ಶ್ರೇಷ್ಠವಾದದ್ದು, ಎಲ್ಲರನ್ನೂ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಳಿಸಬೇಕಂತ ಹೇಳಿದಾಗ ಈ ಹಿಂದೂ ಹಿಂದೂಗಳ ಮೇಲೆ ಸುಳ್ಳು ಪ್ರೀತಿಯನ್ನು ತೋರಿಸುವಂತ ಯಾವುದೇ ಒಬ್ಬ ಕಾಂಗ್ರೆಸ್ ನಾಯಕ ಒಂದೇ ಒಂದು ಮಾತನಾಡುವುದಿಲ್ಲ. ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಶಿವನ ಫೋಟೋ ಇಟ್ಕೊಂಡು ಮಾತಾಡ್ತಾರೆ. ಇವರಿಗೆ ಗೊತ್ತಿರಬೇಕು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ರಾಮ ಕಾಲ್ಪನಿಕ ಅಂತ ಹೇಳಿ ಕೋರ್ಟಲ್ಲಿ ಅಫಿಡವಿಟ್ ಹಾಕಿದಂತವರು ಇದೇ ಕಾಂಗ್ರೆಸ್ ಪಾರ್ಟಿಯವರು. ರಾಮ ಸೇತುವೆಯನ್ನು ಒಡೆದಾಕ್ಬೇಕಂತ ಹೊರಟಿರೋರು ಇದೇ ಕಾಂಗ್ರೆಸ್ನವರು. ಕಾಂಗ್ರೆಸ್ನವರು ಈ ದೇಶದ ಜನರಿಗೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಇವರು ಅಧಿಕಾರದಲ್ಲಿ ಇರಬೇಕಾದ್ರೆ ಹಿಂದೂಗಳಿಗೆ ಕೊಟ್ಟಂತ ಕೊಡುಗೆ ಏನು ಅಂತ ಕಾಂಗ್ರೆಸ್ ಪಕ್ಷ ಇವತ್ತು ಪಟ್ಟಿ ಮಾಡಿ ಈ ದೇಶದ ಜನರಿಗೆ ಕೊಡಬೇಕಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವಕ್ತಾರರು ಅರುಣ್ ಶೇಟ್, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಲು ಭರತ್ರಾಜ್ ಕೃಷ್ಣಾಪುರ, ಉಮೇಶ್ ಕುಲಾಲ್, ಪ್ರಮುಖರು ಪ್ರಕಾಶ್ ಗರೋಡಿ, ವರುಣ್ ಅಂಬಟ್, ಅವಿನಾಶ್ ಸುವರ್ಣ, ನಿಶಾಂತ್ ಪೂಜಾರಿ, ರಕ್ಷಿತ್ ಪೂಜಾರಿ ಸುದ್ದಿಗೋಷ್ಠಿಯೊಳಗೈತರು.
ಸುದ್ದಿಗೊಂಚಲ್ಗೆ ಸ್ವಾಗತ. ಲೋಕಸಭೆಟ್ ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿಯನ್ನ ಪಾತ್ರನ ತಪ್ಪಾದ ಅರ್ಥ ಮಲ್ತೊಂದು ಬಿಜೆಪಿ ದಾಖಲು ಒಟ್ಟಾರೆಯಾದ ಪಾತೆರೊಂದುಲ್ಲೇರು. ಅವೆಟ್ಲ ಶಾಸಕರು ಭರತ್ರಾಜ್ ಶೆಟ್ಟರ್ನ ಪಾತೆರ ಬಿಜೆಪಿ ದಾಖಲೆನ ಮನಸ್ಥಿತಿನ ತೋಚಾವಣು ಪಂಡದು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮಂಜುನಾಥ್ ಭಂಡಾರಿ ಸುದ್ದಿಗೋಷ್ಠಿ ತೆರಿಪಾದೇರು.
ನಮ್ಮ ಕರಾವಳಿದ ಶಾಸಕರಿಗೂ ವಿಶೇಷ ಮರ್ಯಾದೆ ಉಂಡು. ಕರಾವಳಿಗೆರು ಸುಶಿಕ್ಷಿತರು, ಸುಸಂಸ್ಕೃತರು, ಬುದ್ಧಿವಂತರು ಪನ್ಪಿನ ಪ್ರಶಂಸೆಲ ಉಂಡು. ಆಂಡ ಪ್ರತಿಭಟನೆದ ಪೊರ್ತುಡು ಶಾಸಕರು ಭರತ್ರಾಜ್ ಶೆಟ್ರು ಪಂಡಿನ ಪಾತೆರರ್ದು ಬೇತೆ ಶಾಸಕರು ಮುಜುಗರ ಆಪಲ ಕಾತಂಡು. ಮೋತಿಲಾಲ್ ನೆಹರು ಐನು ತಲೆಮಾರದ ಬೈದಿನ ಕುಟುಂಬದ ವ್ಯಕ್ತಿನ ಬಗೆಟ್ ಪಾತೆರ್ನಗ ಅಕ್ಲನ ಮನಸ್ಥಿತಿ ವಾ ಮಟ್ಟಡು ಉಂಡು ಪಂಡದು ಆಲೋಚನೆ ಮಲ್ಪೊಡು ಪಂಡದು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮಂಜುನಾಥ್ ಭಂಡಾರಿ ಸುದ್ದಿಗೋಷ್ಠಿ ತೆರಿಪಾಯರು.
ಸತ್ಯವನ್ನು ನುಡಿತಾರೆ, ಅವರು ಬಡವರ ಪರವಾಗಿರ್ತಾರೆ, ಅವರು ಸಂಕಷ್ಟದಲ್ಲಿದ್ದವರ ಜೊತೆ ಇರ್ತಾರೆ, ಅವರು ಹಿಂದೂಗಳು. ಆದ್ರೆ ಬಿಜೆಪಿಯಲ್ಲಿರುವ ಹಿಂದೂಗಳು ಯಾರು? ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಹೊಡಿರಿ, ಕಡಿರಿ, ಬಡಿರಿ, ಅವರೆಲ್ಲ ಇರುವಂತ ಪಕ್ಷದಲ್ಲಿ ಇರುವಂತವ್ರು ಅವರು ಹಿಂದೂಗಳಲ್ಲ ಅಂತ ಹೇಳಿದ್ರು. ಅದ್ರಲ್ಲಿ ತಪ್ಪೇನಿದೆ? ಈಗ ನಾವೆಲ್ಲ ಹಿಂದೂಗಳಲ್ವಾ? ನಮಗೆ ಅನ್ನ ಜ ಅನ್ಯ ಜಾತಿಯವರು, ಅನ್ಯ ಧರ್ಮದವರು ನಮ್ಮ ಜೊತೆ ಇಲ್ವಾ? ನಾವು ಅವರ ಮನೆಗೆ ಹೋಗಲ್ಲ, ಅವರು ನಮ್ಮ ಮನೆಗೆ ಬರೋದಿಲ್ವ, ನಾವು ಒಟ್ಟಿಗೆ ಇರೋದಿಲ್ವಾ ನಾವುಗಳು? ಆದ್ರೆ ಇವ್ರದ್ದು ಮನಸ್ಥಿತಿ ಯಾವುದು?
ಇವರು ಚುನಾವಣಾ ಪ್ರಚಾರದಲ್ಲಿ ಒಂದು ಚುನಾವಣೆಯನ್ನು ಗೆಲ್ಲಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಲ್ಲಿ ಯಾವುದೆಲ್ಲ ಯಾವ ರೀತಿ ಮಾತಾಡಿದ್ರು ಇವರು? ಒಂದು ಧರ್ಮವನ್ನ ಗುರಿಯಾಗಿಟ್ಟಿಸ್ಕೊಂಡು ಏನೆಲ್ಲ ಮಾತಾಡಿದ್ರು ಇವರು? ಮತ್ತೆ ಈ ಪಕ್ಷದಲ್ಲಿರೋರನ್ನ ಯಾವ ರೀತಿ ನಾವು ಹಿಂದೂಗಳು ಅಂತ ಹೇಳ್ಬೋದು? ಅಲ್ಲದೆ ಯಾವ ಮಟ್ಟಕ್ಕೆ ಹೋದ್ರು ಅಂತ ಹೇಳಿದ್ರೆ, ಇವರು ಮೋದಿ ಅವರನ್ನ ಅವರೊಬ್ಬ ಬಿಜೆಪಿಯ ಒಬ್ಬ ಅವನು ಹೇಳ್ತಾನೆ ದೇವರಿಗೆ ಹೋಲಿಸ್ತಾ ಇದ್ದಾನೆ, ಜಗನ್ನಾಥ ಪುರಿ ಜಗನ್ನಾಥನಿಗೆ ಹೋಲಿಸುವಂತ ಸ್ಥಿತಿ ಮನಸ್ಥಿತಿಯನ್ನು ಹೋಲಿಸಿದ್ದಾರೆ ಬಂದಿದೆ ಅವರಿಗೆ. ಒಂದು ದೇವರನ್ನ ಜಗನ್ನಾಥನೇ ಮೋದಿ ಅವರಿಗೆ ಭಕ್ತನಾಗ್ತಾನೆ ಅನ್ನೋ ಮನಸ್ಥಿತಿ ಉಳ್ಳವರನ್ನ ನೀವು ಯಾವ ರೀತಿ ಹಿಂದೂಗಳು ಅಂತ ನಾವು ಕರಿಬಹುದು ಅವರನ್ನ? ಯಾಕೆಂತ ಹೇಳಿದ್ರೆ ದೇವರನ್ನೇ ಇವರು ಮನುಷ್ಯನಿಗೆ ಹೋಲಿಕೆ ಮಾಡುವಂತ ಮನಸ್ಥಿತಿ ಉಳ್ಳುವಂಥವ್ರು ಇವರು. ಇದು ನಿಜವಾಗಿ ನಡೆದಿರುವಂತ ಸ್ಥಿತಿಗಳು ಒಂದೊಂದೇ ಹೇಳಿರುವಂಥದ್ದು. ಅವ್ರು ಏನ್ ಹೇಳಿದ್ದಾರೆ, ಹಿಂದೂಗಳಿಗೆ ಯಾವುದೇ ರೀತಿಯ ಭಯ ಇರೋದಿಲ್ಲ, ಫ್ರೀಡಮ್ ಆ ರೀತಿ ಇರ್ತದೆ ಅಂತ ಹೇಳಿ ಶಿವನ ಬಗ್ಗೆ ಚಿತ್ರವನ್ನು ಕೊಟ್ಟವರು ಒಂದು ವ್ಯಾಖ್ಯಾನ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅದಕ್ಕೆ ಪ್ರಧಾನಮಂತ್ರಿಯವರು ಬಾಲಕ ಬುದ್ಧಿ ಅಂತ ಹೇಳಿದ ಮೇಲೆ ಎಲ್ಲಾ ಈ ಕೆಲವು ಬಾಲಗಳನ್ನು ಬಿಚ್ಚಲಿಕ್ಕೆ ಶುರು ಮಾಡಿದ್ದಾರೆ. ಯಾವ ಸ್ಥಿತಿ ಅಂತ ಹೇಳಿದ್ರೆ, ಇತ್ತೀಚೆಗೆ ಯಾರು ಹೊಡೀರಿ ಬಡೀರಿ ಅಂತ ಹೇಳ್ತಾ ಇದ್ರು, ಪೊಲೀಸ್ ಅವರಿಗೆ ಏನು ಕೊರಳ್ಪಟ್ಟಿ ನೀಡಿ ಅಂತ ಹೇಳ್ತಾ ಇದ್ರು, ಅಂಥದಕ್ಕೆ ಇನ್ನೊಬ್ಬ ಶಾಸಕ ಮಂಗಳೂರಿನವರು, ಯಾಕೆಂತ ಹೇಳಿದ್ರೆ ದಕ್ಷಿಣ ಕನ್ನಡದ ಕರಾವಳಿಯ ಶಾಸಕರು ಅಂತ ಹೇಳಿದ್ರೆ ಅವರಿಗೆ ತನ್ನದೇ ಆದಂತ ಒಂದು ಸ್ಥಾನಮಾನಗಳು ಈ ರಾಜ್ಯದಲ್ಲಿದೆ. ಈಗ ನಾವು ಯಾರೇ ಶಾಸಕರು ಪಕ್ಷ ಭೇದವನ್ನ ಮರೆತು ಧರ್ಮ ಭೇದಗಳನ್ನು ಮರೆತು ಯಾವುದೇ ಒಬ್ಬ ಶಾಸಕ, ಯಾವುದೇ ನಮ್ಮ ಕರಾವಳಿ ಮಟ್ಟದ ಶಾಸಕ ಹೋದಾಗ ಪ್ರಥಮವಾಗಿ ಅವ್ರು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ದಕ್ಷ ನಮ್ಮ ಕರಾವಳಿಯ ಶಾಸಕರು ಒಂದು ಶಿಸ್ತುಬದ್ಧಿನ ಶಾಸಕರು, ಉತ್ತಮ ನಡತೆ ಉಳ್ಳವಂಥವರು, ಸಂಸ್ಕೃತರು, ಸುಸಂಸ್ಕೃತರು ಅಂದ್ರೆ ನಮಗೆ ಹೋದ್ಕೊಳ್ಳಿ ಹೇಳ್ತೇನೆ, ಏನಪ್ಪ ನೀವು ಮೀನ್ ತಿಂದವರು ಬಹಳ ಬುದ್ಧಿವಂತರು, ನೀವು ಬಹಳ ಸ್ಪಷ್ಟವಾಗಿರ್ತೀರಿ, ಇದನ್ನೆಲ್ಲ ನಮಗೆ ಇರುವಂತಹ ಬಿರುದುಗಳನ್ನ ಈ ಬಾಕಿ ಶಾಸಕರನ್ನ ಹೋಲಿಕೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಕರಾವಳಿ ಶಾಸಕರಿಗೆ ಒಂದದೇ ಒಂದು ಸ್ಥಾನಮಾನವನ್ನ ಬಾಕಿ ಶಾಸಕರು ನಮಗೆ ಕೊಡ್ತಾ ಇರ್ತಾರೆ. ಆದ್ರೆ ಇತ್ತೀಚಿನ ಘಟನೆಗಳ ಘಟನೆಗಳನ್ನು ಕೊಡದಾಗ ನಾವು ಕರಾವಳಿಯ ಶಾಸಕರು ಹೌದು ಅನ್ನಿಸ್ಕೊಳ್ಳಿಕ್ಕೆ ನಮಗೆ ಒಂದು ತರದ ಎಲ್ಲೋ ಮುಜುಗರ ಉಂಟಾಗ್ತದೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಒಂದು ಕಡೆ ಪೊಲೀಸ್ ಅಧಿಕಾರಿಗಳಿಗೆ ನೀವು ಕೊಳ್ಪಟ್ಟಿ ನಮ್ಮ ಕೊರಳಿಗೆ ಕೈ ಹಾಕ್ತೀವಿ ಅನ್ನೊಬ್ಬ ಶಾಸಕ, ಆದ್ರೆ ಇನ್ನೊಬ್ಬ ಶಾಸಕ ಇನ್ನೂ ಮೇಲೆ ಎಲ್ಲಿ ತನಕ ಹೋಗಿದ್ದಾರೆ ಅಂತ ಹೇಳಿದ್ರೆ, ನಾವು ಡಾಕ್ಟರ್ ಭರತ್ ಶೆಟ್ಟಿ ಅವರು ಒಬ್ಬ ಡಾಕ್ಟರ್ ಆದಂಥವರು, ಅವರು ನನಗೆ ಗೊತ್ತಿದ್ದ ಮಟ್ಟಿಗೆ ಅವರು ಲೆಕ್ಚರರ್ ಆಗಿ ಪ್ರೊಫೆಸರ್ ಸಹ ಆಗಿದ್ರು, ಪ್ರೊಫೆಸರ್ ಆಗಿ ಅವರು ಕೆಲಸ ಮಾಡ್ತಾ ಇದ್ರು. ಆದ್ರೆ ಅವರು ಮಾತಾಡಿದ ಮಾತುಗಳನ್ನು ಕೇಳಬೇಕಾದ್ರೆ ಇದು ಭರತ್ ಶೆಟ್ಟಿ ಅವರ ಒರಿಜಿನಲ್ ಅಥವಾ ಅವ್ರಿಗೇನಾದ್ರೂ ಈ ಬಾಲಕ ಬುದ್ಧಿ ಅಂತ ಹೇಳಿದಾರಲ್ಲ ಮೋದಿ ಅವರು, ಅವ್ರದ್ದು ಡಿ ಎನ್ ಎ ಅನ್ನೋದು ಅವ್ರಿಗೇನಾದ್ರು ಕೆಳಗಡೆ ಬಂದಿದೆಯಾ ಅಂತ ಇವತ್ತು ನೋಡುವಂತ ಪರಿಸ್ಥಿತಿ ಬಂದಿದೆ. ಅಲ್ಲ ರೀ, ಒಬ್ಬ ಸಂಸತ್ ಸದಸ್ಯ, ಅದು ಗಾಂಧಿ ಫ್ಯಾಮಿಲಿ ಇವತ್ತು ಮೋತಿಲಾಲ್ ನೆಹರೂರಿಂದ ಹಿಡಿದು ಜವಾಹರ್ಲಾಲ್ ನೆಹರೂರಿಂದ ಹಿಡಿದು ಆ ಇಡೀ ಸುಮಾರು ಒಂದು ಐದು ತಲೆಮಾರಿನಲ್ಲಿ ಇದ್ದಂಥ ಒಬ್ಬ ಬಂದಂಥ ಒಬ್ಬ ವ್ಯಕ್ತಿ, ಅವರ ಬಗ್ಗೆ ತಾವು ಮಾತಾಡಬೇಕಾದ್ರ ಯಾವ ಭಾಷೆಯನ್ನು ತಾವು ಬಳಸ್ತಾ ಇದ್ದೀರಾ? ನೀವು ನಿಜವಾಗಿ ನೀವು ಭಾಷೆಯನ್ನು ಬಳಸುವಂಥ ಸಂದರ್ಭದಲ್ಲಿ ನಿಮ್ಮ ಸ್ಥಿತಿಗತಿ ಏನಾಗಿತ್ತು ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ ನೀವು? ಹ್ಮ್ ಏಕವಚನದಲ್ಲಿ ಮಾತಾಡ್ತೀರಾ. ನೀವು ಹೇಳಿದಿರಾ ರಾಹುಲ್ ಗಾಂಧಿ ಅವರು ಏಕವಚನ. ನಾವು ಸುಮಾರು ಎಲ್ಲ ಜಾಗದಲ್ಲಿ ನೋಡಿದಾಗ ರಾಹುಲ್ ಗಾಂಧಿ ಅವರು ಯಾರ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ ನಾವು ನೋಡಿಲ್ಲ. ಅಥವಾ ಹಲವಾರು ನಾನು ನೋಡಿದೆ ಎಲ್ಲಾದ್ರೂ ಮಾತಾಡಿದ್ದಾರೆ ಯಾಕೆಂತ ಅವ್ರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲೂ ರಾಹುಲ್ ಗಾಂಧಿ ಅವರು, ಯಾಕೆಂದ್ರೆ ನಾನು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ರಾಹುಲ್ ಗಾಂಧಿ ಅವ್ರನ್ನ ಬಹಳ ಹತ್ತಿರದಿಂದ ನಾನು ಬಲ್ಲೆ. ಅವ್ರು ಯಾರನ್ನ ಏಕವಚನದಲ್ಲಿ ಮಾತಾಡಿದ್ದನ್ನು ನಾವು ಇವತ್ತಿನವರೆಗೂ ನೋಡಿಲ್ಲ. ಆದ್ರೆ ನೀವು ಅವ್ರ ಬಗ್ಗೆ ಮಾತಾಡಿದ್ದೀರಲ್ಲ, ನೀವು ಯಾವ ಮಟ್ಟದಲ್ಲಿ ಇದ್ದೀರಾ ನೀವು? ಹಾಗಾದ್ರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇರ್ಬೋದು? ನೀವು ನೀವು ಎಲ್ಲಿ ತನಕ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಏನು ಪಾರ್ಲಿಮೆಂಟ್ಗೆ ನುಗ್ಗಿ ನುಗ್ಗಬೇಕು, ನುಗ್ಲಿಕ್ಕೆ ನೀವೇನು, ನೀವು ಸಂಸತ್ ಸದಸ್ಯರಾದ್ರೆ ಹೋಗ್ಬೋದಪ್ಪ, ಇಲ್ಲದ್ರೆ ನುಗ್ಗಬೇಕು ಅಂತ ಯಾವ ರೀತಿ ನುಗ್ಗಬೇಕು ಅಂತ ಹೇಳಿದ್ದೀರಾ ನೀವು? ಅದು ಶಸ್ತ್ರಾಸ್ತ್ರ ಏನೋ ಶಸ್ತ್ರಾಸ್ತ್ರಗಳನ್ನ ನಾವು ತೆಗಿತೀವಿ ಅಂತೇಳಿ ಅದನ್ನ ಇಟ್ಕೊಳ್ಳಿಕ್ಕೆ ನೀವೇನಾದ್ರೂ ಟೆರರಿಸ್ಟ ನೀವು ಅದನ್ನ ತಗೊಂಡು ಹೋಗ್ಲಿಕ್ಕೆ? ಇದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೇಕಲ್ವಾ? ಈಗ ಅವ್ರು ಹೇಳಿರೋರೆ, ಮೋದಿ ಅವರ ಮುಂದೆ ಹೇಳಿರುವಂತದ್ದು ಮಾತುಗಳನ್ನ ಇವತ್ತೇನಾದ್ರೂ ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ ಅಂತ ಹೇಳಿದಾಗ ನಾಲ್ ಐನೂರ ನಲವತ್ತ ಮೂರು ಜನರುಗಳ ಮುಂದೆ ಮಾತಾಡಿರುವಂತದ್ದು. ನಿಮ್ಮದೇ ಆದಂತ ಗೃಹ ಮಂತ್ರಿಗಳಿದ್ರು, ನಿಮ್ಮದೇ ಆದ ಸ್ಪೀಕರ್ ಅವರಿದ್ರು, ನಿಮ್ಮದೇ ಆದಂತ ಎಲ್ಲ ಶಾ ಮಂತ್ರಿಗಳಿದ್ರು, ಅವರ ಮುಂದೆ ಇವರು ಮಾತಾಡಿರುವಂತ ಮಾತುಗಳು. ನಿಮಗೆ ಉತ್ತರವನ್ನು ಕೊಡಬೇಕಾದ್ರೆ ಲೋಕಸಭೆಯಲ್ಲಿ ನೀವು ಉತ್ತರವನ್ನು ಕೊಡಿ. ಅದಕ್ಕೆ ಮೋದಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ, ಕೊಡ್ಲಿ. ಆದ್ರೆ ನೀವು ಯಾವ ಮಟ್ಟಕ್ಕೆ ಮಾತಾಡ್ತಾ ಇದ್ದೀರಾ ಇವತ್ತು? ಆದ್ದರಿಂದ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಭರತ್ ಶೆಟ್ಟಿ ಅವರೇ, ತಾವು ಒಬ್ಬ ಶಾಸಕರು, ಸಂವಿಧಾನದ ಹುದ್ದೆಯಲ್ಲಿ ನಿಮಗೂ ಸಮ ಪ್ರೋಟೋಕಾಲ್ ಅಲ್ಲಿ ಬರುವಂತವ್ರು. ತಾವು ಮಾತಾಡ್ಬೇಕಾದ್ರ ತಾವೊಬ್ಬರು ಮಾತಾಡೋದ್ರಿಂದ ನಿಮ್ಮ ಪಕ್ಷದ ಬಗ್ಗೆ ಅದೇ ಅಭಿಪ್ರಾಯ ಇರ್ಬೋದು, ಆದ್ರೆ ನೀವು ಶಾಸಕರು ಅಂತ ಹೇಳೋದು, ಕರಾವಳಿ ಭಾಗದ ಶಾಸಕರು ಅಂತ ಹೇಳಿದ್ರೆ ಇಡೀ ಕರಾವಳಿ ಜನತೆಗೆ ಅದು ಅವಮಾನ, ಶಾಸಕರುಗಳಿಗೆ ನಮಗೆ ಅದು ಅವಮಾನ ಆಗ್ತಾ ಇದೆ. ನಾವು ನಿಮ್ಮನ್ನ ಶಾಸಕರು ಅನ್ಬೇಕು ಅಥವಾ ನಾವು ಶಾಸಕರಂತ ಕರ್ಕೊಳ್ಬೇಕು ಅನ್ನೋ ಒಂದು ಪ್ರಶ್ನೆ ನನಗೆ ಉದ್ಭವತೆ ಆಗ್ತಾ ಇದೆ. ಅದರಿಂದ ಈ ರೀತಿಯ ಮಾತುಗಳನ್ನ ಯಾವುದೋ ಒಂದು ಪ್ರಚಾರಕ್ಕೆ ಅಥವಾ ಯಾರನ್ನ ಮೆಚ್ಚಿಸಲಿಕ್ಕೆ ನೀವು ಇದನ್ನು ಮಾತಾಡ್ತಾ ಇದ್ದೀರಾ ನೀವು? ಅಥವಾ ತಮಗೆ ಯಾರಾದ್ರೂ ಹೇಳಿದ್ದಾರೆ ಈ ರೀತಿ ಏನಾದ್ರು ಮಾತಾಡಿದ್ರೆ ನೀವು ಏನಾದ್ರೂ ಎಲಿವೇಶನ್ ಮಾಡ್ತೀವಿ ಅಂತ ಏನಾದ್ರು ಹೇಳಿದಾರೆ ನಿಮಗೆ? ಆದ್ದರಿಂದ ತಾವು ಮಾತಾಡಬೇಕಾದ್ರೆ ತಮ್ಮ ನಾಲಿಗೆಯನ್ನ ಹರಿಬಿಡಬೇಕಾದ್ರೆ ಸ್ವಲ್ಪ ಯೋಚನೆಯನ್ನ ಮಾಡಿ. ನೀವು ರಾಹುಲ್ ಗಾಂಧಿ ಅವರ ತನಕ ಹೋಗೋದಲ್ಲ, ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನ ಹತ್ರ ಬರ್ಲಿಕ್ಕೆ ಸಹ ನಿಮಗೆ ಆಗೋದಿಲ್ಲ.
ಕಾಂಗ್ರೆಸ್ ಪಕ್ಷದ ಅಧಿ- ಕಾರ್ಯಕರ್ತ ಯಾರಪ್ಪ ಅಂತ ಹೇಳಿದ್ರೆ ಅವನು ಯಾವುದೇ ರೀತಿಯ ಅಧಿಕಾರ ಏನೂ ಬೇಡ, ಅವನು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತವನು, ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತವನು. ಆದ್ರೆ ತಾವು ಅಧಿಕಾರಕ್ಕೋಸ್ಕರ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋದಂತವ್ರು, ತಾವು ಅಧಿಕಾರವನ್ನು ಬಯಸಿ ಹೋದಂತವ್ರು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿರೋ ಆ ರೀತಿ ಯಾರಲ್ಲ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಮಾತಾಡೋದಕ್ಕಿಂತ ಮುಂಚೆ ತಮ್ಮನ್ನ ತಾವು ಅರ್ಥಕೊಳ್ಳಿ, ತಮ್ಮ ವಾಸ್ತವ ಸ್ಥಿತಿಗಳನ್ನ ಅರ್ಥಕೊಳ್ಳಿ. ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನೂ ಒಂದು ಮಾತನ್ನು ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಪೊಲೀಸರು ಸಹ ನಮ್ಮ ಜೊತೆ ಬರ್ತಾರೆ ಅಂತ ಹೇಳಿ. ಪೊಲೀಸರು ಇವ್ರ ಜೊತೆ ಬರೋದ್ರಲ್ಲಿ ಬಹಳ ಹತ್ತಿರದ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೇ ರೀತಿ ಈ ಶಾಸಕರುಗಳು ಮಾತಾಡ್ತಾ ಹೋದ್ರೆ, ಬಹುಶಃ ನಾನು ಮೊನ್ನೆ ಒಂದು ಕೇರಳದ ವಾಟ್ಸಪ್ ಅಲ್ಲಿ ನೋಡ್ತಾ ಇದ್ದೆ, ಒಬ್ಬ ಶಾಸಕ ಒಬ್ಬ ಪೊಲೀಸ್ ಅವರಿಗೆ ಮಾತಾಡಿದಾಗ ಯಾವ ರೀತಿಯ ಒಂದು ಅವರಿಗೆ ಉಪಚಾರವನ್ನು ಮಾಡಿದ್ದಾರೆ ಅಂತ ಹೇಳಿ. ಆ ರೀತಿಯ ಉಪಚಾರಗಳು ತಮಗೆ ಮುಂದಿನ ದಿನಗಳಲ್ಲಿ ಬರ್ತದೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹರೀಶ್ ಕುಮಾರ್, ಕಾಂಗ್ರೆಸ್ ಮುಖಂಡರು ಜಿಎ ಬಾವಾ, ಪ್ರವೀಣ್ ಆಳ್ವಾ, ಶಾಲೆಟ್ ಪಿಂಟೋ, ಸಾಹುಲ್ ಹಮೀದ್, ಲಾರೆನ್ಸ್ ಡಿಸೋಜಾ, ಅನಿಲ್ ಕುಮಾರ್, ಸುಹಾನ್ ಆಳ್ವಾ, ನೀರಜ್ ಚಂದ್ರಪಾಲ್, ಟಿಕೆ ಸುಧೀರ್ ಸುದ್ದಿಗೋಷ್ಠಿಯೊಡಿಗೇತರು.
ಸುದ್ದಿಗೊಂಚಲಿಗೂ ಸ್ವಾಗತ. ತೊಕ್ಕೊಟುರ್ದು ಉಲ್ಲಂಪೇಟೆಗೆ ಪೋಪಿನ ರೈಲ್ವೆ ಕ್ರಾಸಿಂಗ್ ಅಂಡರ್ ಪಾಸ್ ವ್ಯವಸ್ಥೆಯನ್ನು ಮಲ್ಪೊಡು ಪಂಡದು ತೊಕ್ಕೋಟು ನಾಗರಿಕರ ಪರವಾದ ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜರಿಗೆ ಮನವಿ ಕೊಡ್ತೇರು.
ತೊಕ್ಕೋಟು ಜಂಕ್ಷನ್ ಇರ್ದು ತೊಕ್ಕೋಟು ಉಲಂಪೇಟೆಗೆ ಪೋಪಿನ ರೈಲ್ವೆ ಕ್ರಾಸಿಂಗ್ ತಡೆಬೇಡಿ ಪಾಡ್ನೆರ್ದಾತ್ರ ಅಂಚಿಂಚಿ ಪೋಪಿನ ಸಾರ್ವಜನಿಕರಿಗೆ ತೊಂದರೆಯಾತಂಡು. ಅಂಚಾದ್ ಇಡೆಗೊಂಜಿ ರೈಲ್ವೆ ಅಂಡರ್ ಪಾಸ್ಗ್ ವ್ಯವಸ್ಥೆ ಮಲ್ತು ಕೊರಡು. ಈ ಬಗೆಟ್ ರೈಲ್ವೆ ಇಲಾಖೆಗ್ಲ ಮನವಿ ಕೊರ್ತ. ಸಾರ್ವಜನಿಕರನ ತೊಂದರೆನು ಗೇನಡ್ದಿ ಒಂದು ತೊಕ್ಕೋಟು ಒಳಪೇಟೆ ಸಂಚಾರಗ್ ಅನುಕೂಲ ಆಪಿಲಕ ಅಂಡರ್ ಪಾಸ್ ವ್ಯವಸ್ಥೆ ಮಲ್ಪನ ಬಗೆಟ್ ಗೇನ ಕೊರಡು ಪಂಡದು ವಿಧಾನ ಪರಿಷತ್ ಸದಸ್ಯರು ಐವನ್ ಡಿಸೋಜರಿಗೆ ಒತ್ತಾಯಿಸಾಯರು. ಪರಿಸರದ ಪ್ರಮುಖರು Piyush Monteiro, Alvin D'Souza, Sajid Ullal, Cyril Robert D'Souza ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಟ್ಟುಗೇತೇರು.
ಸುದ್ದಿಗೊಂಚಲ್ಗೂ ಸ್ವಾಗತ. ಕುಡ್ಲ ಕೋಡಿಕಲ್ ಬೊಕ್ಕ ಕೋಟೆಕಣಿ ಪರಿಸರಡ್ ದರೋಡೆ ಕಲ್ಲೋತನ ನಡಪಾಯಿನ ಖತರ್ನಾಕ್ ಚಡ್ಡಿ ಗ್ಯಾಂಗ್ನ ಕುಡ್ಲ ಪೊಲೀಸರು ಹಾಸನ ಪೊಲೀಸರ್ನ ಸಹಕಾರಡ್ ದರೋಡೆ ನಡತಿನ ಐದನೇ ಗಂಟೆಡ್ ಬಂಧಿಸಾದರು. ಒಂದುವೆ ಪೊರ್ತು ಪೊಲೀಸರ ಮಿತ್ತು ಹಲ್ಲೆ ಮಲ್ತದು ತಪ್ಪಾಯರ ಪ್ರಯತ್ನ ಬತ್ತಿನ ರಡ್ಡ್ ಆರೋಪಿಲನ ಮಿತ್ತು ಪೊಲೀಸರು ಗುಂಡು ಪಾಡ್ದೇರು.
ಕುಡ್ಲದ ಕೋಡಿಕಲ್ ಪರಿಸರಡ್ ಇಲ್ಲದ ಕಂಡಿ ಬಾಕಿಲ್ ಪೊಲ್ತದು ಇಲ್ಲದೊಲೆ ಪೊಗ್ಗಿದು ಕಲ್ವತನ ಮಲ್ತಿನ ನಾಲ್ ಜನತ ತಂಡನ್ ಚಡ್ಡಿ ಗ್ಯಾಂಗ್ ಪಂಡದು ಗುರುತಿಸಾದಿತ್ತೇರು. ಕೋಡಿ ಕಲ್ಲರ್ದು ಬೊಕ್ಕ ಕೋಟೆಕನಿ ಪರಿಸರಡ್ಲ ಕಲ್ವತನ ನಡಪಾಯಿನ ಈ ಗ್ಯಾಂಗನ್ ಪೊಲೀಸರು ಬಾರಿ ಚಾತುರ್ಪುಡು ಕಲ್ವತನ ನಡಪಾಯಿನ ಐನನೇ ಗಂಟೆಡು ಪತದೇರು.
ಮಧ್ಯಪ್ರದೇಶದ ಗುಣ ಜಿಲ್ಲೆ ರಘೋಗರ್ ತಾಲೂಕುದ ರಾಜು ಸಿಂಗಾನಿಯಾ, ಭೋಪಾಲ್ದ ಮಯೂರ್, ಅಶೋಕ್ ನಗರದ ಬಾಲಿ ಬೊಕ್ಕ ಗುಣ ಜಿಲ್ಲೆದ ವಿಕ್ಕಿ ಬಂಧಿತ ಆರೋಪಿಲು. ಕೋಟೆಕಣಿಡು ಕಲ್ವತನ ನಡಪಾದ್ ಕಾರುಡು ಮುಲ್ಕಿದಂಚಿ ಪೋಂದಿತ್ತಿನ ಮೊಕುಲು ಕಾರನ್ನು ಮುಲ್ಕಿಡು ಬುಡ್ದು ಕುಡ್ಲದಂಚಿ ಬರೊಂದಿತ್ತಿನ ಕೆಎಸ್ಆರ್ಟಿಸಿ ಬಸ್ಡು ಕುಡ್ಲಗ್ ಬತ್ತದು ಬೆಂಗಳೂರುಗು ಪೋಂದುಪ್ಪುನ ಪೊರ್ತುಡು ಸಕಲೇಶ್ಪುರಡು ಮೊಕ್ಲೆನು ಪೊಲೀಸರು ವಶಕ್ಕೆ ಪಡೆಯೊಂದೆರು. ಬಂಧಿತ ನಾಲ್ ಆರೋಪಿಲೆನು ಮಹಜರ್ಗಂದು ಮುಲ್ಕಿಗು ಲೆತೊಂದು ಬತ್ತದು ಮುಲ್ಕಿದ ಪಡುಪಣಂಬೂರುಡು ಮಹಜರ್ ಮಲ್ತೊಂದುಪ್ಪುನ ಪೊರ್ತು ಆರೋಪಿಲು ಪೊಲೀಸರ ಮಿತ್ತು ಹಲ್ಲೆ ಮಲ್ತದು ಪರಾರಿಯಾಪನ ಪ್ರಯತ್ನ ಬೈದೇರು. ಆತಾನಗ ಪೊಲೀಸರು ರಡ್ಡ್ ಆರೋಪಿಲನ ಮಿತ್ತು ಗುಂಡು ರಾಪಾದೇರು. ಕಾರುಗು ಗುಂಡು ರಾಪಾಯಿನೆರ್ದಾತ್ರ ರಡ್ಡ್ ಆರೋಪಿಲು ಬಲಿಪುನ ಪ್ರಯತ್ನರ್ದು ಪೊಲೀಸರಿಗೆ ತಿಕಲ್ದು ಬೂರ್ದೇರ್ ಪಂಡದು ಪೊಲೀಸರ್ನ ಶೂಟೌಟ್ ಪ್ರಕರಣದ ಬಗೆಟ್ Kudla police commissioner doctor Anupam Agarwal ಸುದ್ದಿಗೋಷ್ಠಿಡ್ ವಿವರ ಕೊರಿಯರು.
ಈ ನಿಟ್ಟಿನಲ್ಲಿ ಮೊದಲೇ ಇನ್ಸಿಡೆಂಟ್ ಆರನೇ ತಾರೀಕು ಮಿಡ್ ನೈಟ್ ವಿವೇಕಾನಂದ ನಗರ್ ಕೋಡಿಕಲ್ ರಸ್ತೆಯಲ್ಲಿ ರಿಪೋರ್ಟ್ ಆಗ್ತದೆ. ಅದರಲ್ಲಿ ಒಂದು ಸುಮಾರು ಒಂದು C C T V footage ಪ್ರಕಾರ ಸುಮಾರು ಐದು ಜನ ಮನೆಗೆ ಒಂದು ಗ್ರಿಲ್ ಕಟ್ ಮಾಡಿ ಒಳಗಡೆ ಹೋಗ್ತಾರೆ. ಆದ ನಂತರ ಮನೆ ಸರ್ಚ್ ಮಾಡಿ ಒಂದು ಎಲ್ಮಿರಾಯಿಂದ ಅವ್ರಿಗೆ ಸುಮಾರು ಹತ್ತು ಸಾವಿರ ಹಣ ಅದು ಖಾಲಿ ಮನೆಯಿಂದ ಲೂಟಿ ಮಾಡಿ ಹೋಗ್ತಾರೆ. ತದನಂತರ ನಾವು ಎಲ್ಲ ಕಡೆ ಇದು ಸರ್ಚ್ ಆಪರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದೀವಿ, ಎಲ್ಲ ಅವ್ರಿಗೆ ಹುಡ್ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದೀವಿ. ಆದ್ರೆ ಎರಡು ದಿವಸ ಕಳೆದ್ಬಿಟ್ಟು ಒಂಬತ್ತನೇ ತಾರೀಕು ಬೆಳಗಿನ ಜಾವ ಸುಮಾರು ಒಂದು ಮೂರು ಮುಕ್ಕಾಲಲ್ಲಿ ಮತ್ತೆ ಉರ್ವ ವ್ಯಾಪ್ತಿಯಲ್ಲಿ ಕೋಟಾ ಚೌಕ್ ರಸ್ತೆಯಲ್ಲಿ ಒಂದು ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ. ಸೊ ಒಬ್ಬ ಅರವತ್ತೊಂದು ವರ್ಷ ಮುದುಕ ಶ್ರೀ ಮೆಂಡೊಂಜ ಅವ್ರ ಮನೆಗೆ ಈ ನಾಲ್ಕು ಜನ ಚಡ್ಡಿ ಗ್ಯಾಂಗ್ ಆರೋಪಿಗಳು ಮನೆದು ಗ್ರಿಲ್ ಕಟ್ ಮಾಡಿ, ಆ ದಿವಸ ರಾತ್ರಿಯಲ್ಲಿ ಮಳೆ ತುಂಬಾ ಜಾಸ್ತಿ ಇತ್ತು. ಆವಾಗ ಈ ಈ ಪ್ಲಾಟ್ ಅಲ್ಲಿ ಒಂದು ಅನ್ನ ಕಿಟಕಿ ಅದು ಗ್ರಿಲ್ ಕಟ್ ಮಾಡಿ ಅವರು ಮನೆಗೆ ನುಗ್ತಾರೆ. ಮನೆಗೆ ನುಗ್ಗಿ ಒಂದು ರೂಮ್ ಅನ್ನ ಸರ್ಚ್ ಮಾಡ್ತಾರೆ. ಆ ಮನೆಯಲ್ಲಿ ಏನೂ ಸಿಗೋದಿಲ್ಲ. ನಂತರ ಒಂದು ಬೆಡ್ರೂಮ್ ಅಲ್ಲಿ ಗಂಡ ಹೆಂಡತಿ ಇಬ್ರು ಮಲಗ್ತಾರೆ. ಅವ್ರಿಗೆ ನಾ ಮೊದಲೇ ಇರುವ ಒಂದು ರಾಡ್ ಇಂದ ಅವರು ಕಾಲು ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಹೇಳ್ತಾರೆ, ನಿಮ್ಮ ಹತ್ರ ಏನೇನು ಅನ್ನ ಚಿನ್ನಾಭರಣ ಇದೆ ಮತ್ತು ಕ್ಯಾಶ್ ಇದೆ, ನಮಗೆ ಕೂಡಲೇ ಕೊಡಿ, ಅದರ್ವೈಸ್ ನಾವು ನಿಮ್ಮೆಲ್ಲರಿಗೆ ಸಾಯ್ತೀವಿ. ಹೆದರ್ಬಿಟ್ಟು ಇಮಿಡಿಯೇಟ್ಲಿ ಗಂಡ ಹೆಂಡತಿ ಅವರು ಅವ್ರಿಗೆ ಒಂದು ಎಲ್ಮಿರಾದು ಕೀ ಕೊಡ್ತಾರೆ. ಎಲ್ಮಿರಾದಲ್ಲಿ ಸುಮಾರು ಚಿನ್ನಾಭರಣಗಳು ಇರ್ತವೆ ಮತ್ತು ಡೈಮಂಡ್ ನೆಕ್ಲೆಸ್ ಇರ್ತದೆ. ಕಂಪ್ಲೀಟ್ ಪ್ರಕಾರ ಅದರದ್ದು ವ್ಯಾಲ್ಯೂ ಸುಮಾರು ಒಂದು ಹದಿಮೂರು ಲಕ್ಷ ಇದೆ. ನಂತರ ಗಂಡ ಹೆಂಡತಿ ಇರೋದು ಅನ್ನ ಒಂದು ಮೂರು ಮೊಬೈಲ್ಗೆ ಇವರು ಅಲ್ಲಿ ಅನ್ನ ಸ್ಮ್ಯಾಶ್ ಮಾಡಿ ಡ್ಯಾಮೇಜ್ ಮಾಡ್ತಾರೆ. ಆದ ನಂತರ ಮನೆಯಲ್ಲಿ ಇರೋದು ಒಂದು ಇನ್ನೊಂದು ಮೊಬೈಲ್, ಸ್ಯಾಮ್ಸಂಗ್ ಮೊಬೈಲ್ ಮತ್ತು ಕೆಲವು ಎಲ್ಮಿರಾದಲ್ಲಿ ಬ್ರ್ಯಾಂಡೆಡ್ ವಾಚಸ್ ಇತ್ತು. ಒಂದು ಲಕ್ಷದ ಬ್ರ್ಯಾಂಡೆಡ್ ವಾಚಸ್ ಎಲ್ಲರಿಗೆ ಅವರು ಒಂದು ಬ್ಯಾಗಲ್ಲಿ ಹಾಕೊಂಡು ಅಲ್ಲಿಂದ ಹೋಗ್ತಾರೆ. ಹೋಗುವಾಗ ಅಲ್ಲಿ ವರಂಡಾದಲ್ಲಿ ಒಂದು ಕಾರ್ ಇತ್ತು, ಆ ಕಾರೇ ಕೂಡ ಅವರು ಜೊತೆಗೆ ತಗೊಂಡು ಹೋಗ್ತಾರೆ. ಈ ಪೂರ್ತಿ ಇನ್ಸಿಡೆಂಟ್ ರಾತ್ರಿ ಮೂರು ಮುಕ್ಕಾಲಿಂದ ಬೆಳಿಗ್ಗೆ ನಾಲ್ಕು ಇಪ್ಪತ್ತುವರೆಗೆ ಆಯಿತು. ನಲ್ವತ್ತು ನಿಮಿಷ ಕಾಲದಲ್ಲಿ ಇದು ಎಲ್ಲ ಇನ್ಸಿಡೆಂಟ್ ಆಯಿತು. ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಇದು ಮಾಹಿತಿ ಸಿಗ್ತದೆ. ಪಿ ಐ ಭಾರತಿ ಅವಳು ಅನ್ನ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ. ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡ್ತೀವಿ. ಇಮಿಡಿಯೇಟ್ಲಿ ನಾವು ಕೆಲವು C C T V footage check ಮಾಡ್ತೀವಿ. ಸಿ ಸಿ ಟಿ ವಿ ಫುಟೇಜಲ್ಲಿ ನಂತರ ನಮ್ಮ ಎಲ್ಲರಿಗೆ ಅಲರ್ಟ್ ಮಾಡಿದ ನಂತರ ನಮಗೆ ಮುಲ್ಕಿದಲ್ಲಿ ಈ ಕಾರ್ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಸಹ ಮಾಹಿತಿ ಸಿಗ್ತದೆ. ನಮ್ಮ local P S I Vinayak Bhavikatte ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ನಂತರ ಎಲ್ಲಿ ಹೋಗಿರ್ಬೋದು ಅದು ತಪಾಸಣೆ ಮಾಡುವಾಗ ಮುಲ್ಕಿ ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ವಲ್ಪ ನಾವು ಎಲ್ಲ ಬಸ್ ಮತ್ತು K S R T C alert ಮಾಡ್ತೀವಿ. ನಾಲ್ಕು ಜನ ಈ ರೀತಿ ಆರೋಪಿ ಅದು ಕೃತ್ಯ ಮಾಡಿ ಅಬ್ಸ್ಕೊಂಡ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. So K S R T C ಅನ್ನ ಒಂದು ಬಸ್ ಡ್ರೈವರ್ ಮುಖಾಂತರ ನಮಗೆ ಒಂದು ಅನ್ನ ಖಚಿತ ಮಾಹಿತಿ ಸಿಗ್ತದೆ. ನಂತರ ಈ ನಾಲ್ಕು ಜನ ಮ್ಯಾಚ್ ಆಗಿ ಯಾವ ಬಸ್ಸಲ್ಲಿ ಹೋಗಿದ್ದಾರೆ, then immediately we come to know that ಒಂದು particular bus which was going from Mangaluru towards Bengaluru, ಆ ಬಸ್ಗೆ ಎತ್ತಿ ಇವರು ನಾಲ್ಕು ಜನ ಹೋಗಿದ್ದಾರೆ. ಬೈ the time ನಮಗೆ ಮಾಹಿತಿ ಸಿಕ್ತು, ಅದು ನಮಗೆ ಇದು ಮರ್ನಾಲಿ ಹಾಸನ್ ಲಿಮಿಟ್ ಅಲ್ಲಿ ಬಸ್ ಎಂಟರ್ ಆಗಿದೆ ಅಂತ ಸುದ್ದಿ ಬಂತು. ಇಮಿಡಿಯೇಟ್ಲಿ ನಾವು ಹಾಸನ್ ಎಸ್ ಪಿಗೆ ಸಂಪರ್ಕ ಮಾಡಿ ಸಕಲೇಶ್ಪುರಲ್ಲಿ ರೀಚ್ ಆಗಿ ಇನ್ನೂ ಇಪ್ಪತ್ತು ನಿಮಿಷ ಇದೆ. ಆವಾಗ ಹಾಸನ್ ಎಸ್ ಪಿ ಅವಳು ಅಲ್ಲಿ ಸಕಲೇಶ್ಪುರ ಡಿ ವೈ ಎಸ್ ಪಿಗೆ ಅಲ್ಲಿ ನೇಮಕ ಮಾಡಿ ಕಳಿಸ್ತಾರೆ. ಬಸ್ಗೆ ನಿಲ್ಲಿಸುವಾಗ with the help of conductor ನಾವು ಈ ನಾಲ್ಕು ಜನಕ್ಕೆ ಇಮಿಡಿಯೇಟ್ಲಿ ಸೆಕ್ಯೂರ್ ಮಾಡ್ತೀವಿ. ಅವ್ರ ಬ್ಯಾಗಲ್ಲಿ ಎಲ್ಲ ಪ್ರಾಪರ್ಟಿ ಇಂಟ್ಯಾಕ್ಟ್ ನಮಗೆ ಸಿಗ್ತದೆ. ನಂತರ ನಮ್ಮ ಭಾರತಿ ಇನ್ಸ್ಪೆಕ್ಟರ್, ಉರ್ವಾ ಇನ್ಸ್ಪೆಕ್ಟರನ್ನು ಅಲ್ಲಿ ಹೋಗಿ ಅಲ್ಲಿ ಅವ್ರಿಗೆ ಕಸ್ಟಡಿ ತಗೋ ತಗೊಂಬಿಟ್ಟು ಮತ್ತು ಇದು ಎಲ್ಲ ಆಸ್ತಿಗೆ ಸೀಸ್ ಮಾಡಿ ರಾತ್ರಿ ಬರ್ತಾರೆ. ಈ ಮಧ್ಯದಲ್ಲಿ ಈ ಆರೋಪಿಗಳು ಮನೆಯಿಂದ ಇದು ಡಕೈತಿ ಮಾಡಿದ ನಂತರ ಈ ಒಂದು ರಾಡ್ಗೆ ಸೇಫ್ಟಿಗೋಸ್ಕರ ಕಾರ್ ಜೊತೆಗೆ ತಗೊಂಡು ಹೋಗ್ತಾರೆ. ಆದ ನಂತರ ಮುಲ್ಕಿ ಬಸ್ ಸ್ಟ್ಯಾಂಡ್ ರೀಚ್ ಆದ ನಂತರ ಸ್ವಲ್ಪ ಮುಲ್ಕಿಂದ ಸ್ವಲ್ಪ ದೂರ ಒಂದು ಕಡೆ ಈ ರಾಡ್ ಬಿಸಾಕ್ಬಿಡ್ತಾರೆ. ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಾವು ಇದು ಎಲ್ಲ ಸ್ಥಳ ಪಂಚನಾಮ ಮಾಡೋದು ಒಂದು ಪ್ರೊಸೀಜರ್ ಇದೆ. ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಆ ಜಾಗದಲ್ಲಿ ಪಿ ಐ ಭಾರತಿ ಮತ್ತು ಅವ್ರದ್ದು ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿಗೆ ಸ್ಥಳ ಪಂಚನಾಮೆಗೆ ಈ ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ. ಪಂಚನಾಮ ಮುಲ್ಕಿ ಬಸ್ ಸ್ಟ್ಯಾಂಡ್ ಇಂದ ಸ್ವಲ್ಪ ದೂರ ಲೆಫ್ಟ್ ಸೈಡ್ ಒಂದು ಕಚ್ಚಾ ದಾರಿಯಲ್ಲಿ ಮೇನ್ ಎ ಒನ್ ಆರೋಪಿ ರಾಜು ಸಿಂಘಾನಿಯಾ, ಇವರು ಮೂಲತಃ ಗೂನಾ ಮಧ್ಯಪ್ರದೇಶವರು, ನಾವು ಇಲ್ಲಿಂದ ಸ್ವಲ್ಪ ದೂರ ನಾ ಈ ರಾಡ್ ಬಿಸಾಕಿದ್ದೀವಿ, ಸೊ ತೋರ್ಸ್ಲಿಕ್ಕೆ ಮುಂದೆ ಕರ್ಕೊಂಡು ಹೋಗ್ತಾರೆ. ಸೊ ನಾಲ್ಕು ಜನದಲ್ಲಿ ಇಬ್ರಿಗೆ ನಾ ಯಾರು ನಾ ಬಿಸಾಕಿದ್ರು ಅವ್ರಿಗೆ ನಾವು ನಮ್ಮ ಪೊಲೀಸ್ ಸಿಬ್ಬಂದಿಗೆ ನಾ ಒಂದು ಹ್ಯಾಂಡ್ ಕಫ್ ಹಾಕಿ ಮುಂದೆ ತಗೊಂಡು ಹೋಗ್ತಾರೆ. ಆವಾಗ ಒಂದು ಅವಕಾಶ ನೋಡಿ ರಾಜು ಎ ಒನ್ ಆರೋಪಿ ಇವನು ಎ ಎಸ್ ಐ ವಿನಯ್ ಅವ್ರಿಗೆ ಸ್ವಲ್ಪ ಪುಷ್ ಮಾಡಿ ಮತ್ತು ಅದನ್ನ ಎಸ್ಕೇಪ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅವರ ಒಂದು ರೈಟ್ ಹ್ಯಾಂಡಲ್ಲಿ ಹ್ಯಾಂಡ್ ಕಪ್ ಇತ್ತು, ಆ ಹ್ಯಾಂಡ್ ಕಪ್ ಇಂದ ಪುಷ್ ಮಾಡಿ ಅವ್ರ ಮೇಲೆ ಸ್ವಲ್ಪ ಹಲ್ಲೆ ಮಾಡಿ ಓಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಸಿಚು ಸಮಯದಲ್ಲಿ ಅವಕಾಶ ನೋಡಿ ಇನ್ನೊಬ್ಬ ಆರೋಪಿ ಬಾಲಿ ಎ ತ್ರೀ, ಅವನು ಕೂಡ ನಾ notorious offender, he is also from Guna. ಅವನು ಕೂಡ ನಮ್ಮ ಪಿ ಸಿ ವಿನಯ್ಗೆ ಕೂಡ ಪುಷ್ ಮಾಡಿ ಅವ್ರ ಲೆಫ್ಟ್ ಹ್ಯಾಂಡಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಇಬ್ರು ಒಟ್ಟಿಗೆ ಓಡೋಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಭಾರತಿ ಪಿ ಎಸ್ ಐ ಅವರು ಏರ್ ಫೈರ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ. ಆದ್ರೆ ಇಬ್ರು ನಿಲ್ಲೋದಿಲ್ಲ. Then for precautionary measure ಅವ್ರ ಕಾಲ್ ಮೇಲೆ ಒಂದು ಫೈರ್ ಮಾಡ್ತಾರೆ, so that they can be secured. ಆಮೇಲೆ ಯಾಕೆಂದ್ರೆ ಆವಾಗ same time they were doing an assault on our P C and A S I. ಅವ್ರಿಗೆ ಸೇವ್ ಮಾಡ್ಲಿಕ್ಕೆ ಉದ್ದೇಶದಿಂದ ಕೂಡ ಅಲ್ಲೇ ಅವ್ರ ಮೇಲೆ ಫೈರ್ ಮಾಡಿ ಸೇವ್ ಮಾಡ್ತಾರೆ. ಇಬ್ರು ಸಿಬ್ಬಂದಿಗಳಿಗೆ ನಾವು ಎ ಜಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೀವಿ, ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ. ಜೊತೆಗೆ ಈ ಇಬ್ರು ಆರೋಪಿಗಳಿಗೆ ವೆನ್ಲಾಕ್ ಹಾಸ್ಪಿಟಲ್ ಅಲ್ಲಿ ಕರ್ಕೊಂಡು ಬಂದು ಈಗ ಅಲ್ಲಿ ಕೂಡ ಅವರು ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ and they are out of danger. ಈ ಕೇಸ್ದು ನಾಲ್ಕು ಜನ ಆರೋಪಿಗಳು ಪ್ರೊಫೆಷನಲ್ ಅಫೆಂಡರ್ಸ್. ಮೂಲತಃ ಎಲ್ಲರೂ ನಾಲ್ಕು ಜನ ಮಧ್ಯಪ್ರದೇಶದಿಂದ, ಇಬ್ರು ಅನ್ನ ಗುನಾ ಮಧ್ಯಪ್ರದೇಶ್, ಒಬ್ಬ ಭೋಪಾಲಿಂದ, ಇನ್ನೊಬ್ಬ ಪಕ್ಕದ ಜಿಲ್ಲೆಯಿಂದ ಇದ್ದಾರೆ. ಮೇನ್ ಆರೋಪಿ ರಾಜು ಸಿಂಘಾನಿಯಾ ಸುಮಾರು ವರ್ಷದಿಂದ ಆರೋ ಈ ರೀತಿ ಮನೆ ಕಳ್ಳತನ, ಡಕೈತಿ ಮತ್ತು ಮಾಡ್ತಾ ಇದ್ದಾನೆ. ಇವ್ರ ಮೇಲೆ ಸುಮಾರು ಹತ್ತು ಕೇಸುಗಳು ಇದೆ ಅಕ್ರಾಸ್ ಇಂಡಿಯಾ. ಮೇನ್ಲಿ ಅವ್ರ ಮೇಲೆ ಮಧ್ಯಪ್ರದೇಶ್, ನಿಮ್ಮ ಕರ್ನಾಟಕದಲ್ಲಿ ಏನೋ ಮೂರು ಕೇಸಸ್ ಇದೆ. ಅದೇ ರೀತಿ ಬಾಲಿ ಅವ್ರ ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಕಾಮರ್ಷಿಯಲ್ ಸ್ಟ್ರೀಟ್ ಬೆಂಗಳೂರಲ್ಲಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು ಮತ್ತು ಈ ವರ್ಷ ನಮ್ಮಲ್ಲಿ ಎರಡು ಪ್ರಕರಣ ದಾಖಲು ಮಾಡಿದ್ದಾರೆ. ಸೊ ಇನ್ನೊಬ್ಬ ಆರೋಪಿ ಮಯೂರ್ ಎಲ್ ಎಸ್ ಕೃಷ್ಣ ರಾಜಸ್ಥಾನದಲ್ಲಿ ಅದೇ ರೀತಿ ಒಂದು ಆರೋಪಿ ಕೇಸಲ್ಲಿ ಆರೋಪಿ ಇದ್ದಾನೆ ಮತ್ತು ಇವತ್ತು ನಮ್ಮ ಎರಡು ಕೇಸಲ್ಲಿ ಆರೋಪಿ ಆಗಿದ್ದಾನೆ. ಸೊ ಒಟ್ಟಾರೆ ನಮ್ಮ ತಂಡ ಅವರು ಅತಿ ಕಡಿಮೆ ಟೈಮಲ್ಲಿ ಒಂದು ಇಂಟೆಲಿಜೆನ್ಸ್ ತೋರಿಸಿ ನಾಲ್ಕು ಜನ ಆರೋಪಿಗಳಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ. ಆ್ಯಂಡ್ ಏನದು ಸಿಟಿದಲ್ಲಿ ಮೂರ್ನಾಲ್ಕು ದಿವಸದಿಂದ ಒಂದು ಭಯದ ಸೃಷ್ಟಿಯಾಗಿತ್ತು, ಆ ಭಯದ ವಾತಾವರಣಕ್ಕೆ ದೂರ ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಸಿಟಿಜನ್ಗೆ ರಿಅಶ್ಯೂರೆನ್ಸ್ ಕೊಟ್ಟಿದ್ದಾರೆ that till the time Mangalore City Police is working, no one should be afraid. So ತುಂಬ ಶ್ಲಾಘನೀಯ ಕೆಲಸ ಇದೆ. ನಾನು ಪಿ ಐ ಭಾರತೀಯರ ತಂಡಕ್ಕೆ ಮಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಒಂದು ಐವತ್ತು ಸಾವಿರದ ಅವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ for this prompt and immediate detection. ಅದೇ ರೀತಿ ಮೊನ್ನೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉಲಾಯಿಬೆಟ್ಟದಲ್ಲಿ ಅದೇ ರೀತಿ ಒಂದು ಡಕೈತಿ ಪ್ರಕರಣ ದಾಖಲಾಗಿತ್ತು. ಅದು ಕೂಡ ಅನ್ನೋನ್ ಬ್ಲೈಂಡ್ ಕೇಸಲ್ಲಿ A C P Dhanya team did a wonder wonderful job. ಅದು ಕೂಡ ಪೂರ್ತಿ ಡಿಟೆಕ್ಷನ್ ಮಾಡಿದ್ದಾರೆ. ಅದರ ಟೀಮ್ಗೆ ಕೂಡ ನಾನು ಐವತ್ತು ಸಾವಿರ ಕ್ಯಾಶ್ ಅವಾರ್ಡ್ ಡಿಕ್ಲೇರ್ ಮಾಡ್ತೇನೆ.
ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗು ಪೊಸಕುರಲದ ಇನಿತ ಸುದ್ದಿಗೊಂಚಲು ಮುಗಿತಂದುಲ್ಲ. ನಿರಂತರ ಸುದ್ದಿಲಿಗೂ ತೂವೊಂದುಪ್ಪುಲೆ Posakural twenty four into seven.
.